ಮಂಡ್ಯ ನಗರದ ರೈತ ಸಭಾಂಗಣ ಕೆವಿ ಶಂಕರೇಗೌಡ ಭವನದಲ್ಲಿ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 515ನೇ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಮಂಡ್ಯ ಮನ್ಮುಲ್ ಉಪಾಧ್ಯಕ್ಷರಾದ ಎಂಎಸ್ ರಘುನಂದನ್ ರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ನವೀನ್ ಕುಮಾರ್ ಎನ್ಎಸ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಸಂಘದ ಸದಸ್ಯರಿಗೆ ಬಿತ್ತನೆ ಬೀಜ ವಿತರಣೆ ಮಾಡಲಾಯಿತು.
ನೇಗಿಲ ಮೇಲೆ ನಿಂತಿದೆ ಧರ್ಮ. ನೋಡಲ್ಲೇ ಉಳುವ ಯೋಗಿಯ ನೋಡಲ್ಲೇ.
ಮತ್ತು ರೈತ ಗೀತೆಯನ್ನ ಹಾಡಿದ್ದೀರಿ. ಈಗ ಸನ್ಮಾನ ಸ್ವೀಕರಿಸಲಿಕ್ಕೆ ಬಂದಿರತಕ್ಕಂಥ ಚಂದ್ರು ಅವರು ನಮ್ಮ ನಡುವೆ ಇದ್ದಾರೆ. ಅವರು ವೇದಿಕೆ ಬರ್ತಾರೆ. ನಿಮ್ಮನ್ನೆಲ್ಲ ಸ್ವಾಗತಿಸೋದಕ್ಕೆ ಉಪನ್ಯಾಸಕರಾದ ಪ್ರದೀಪ್ ಕುಮಾರ್ ಅವರು ಬರ್ತಾ ಇದ್ದಾರೆ.
ಸಭೆಯಲ್ಲಿ ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘ ನಮ್ಮ ಮಂಡ್ಯ ಪ್ರಾಂತ್ಯದಲ್ಲಿ ಹೆಚ್ಚಾಗಿ ಕೃಷಿಯನ್ನೇ ಅವಲಂಬಿಸಿರುವುದರಿಂದ ರೈತರಿಗೆ ಏನಾದರೂ ಒಂದು ಆಧುನಿಕವಾದಂತಹ ರೀತಿಯಲ್ಲಿ ಮಾಹಿತಿಯನ್ನು ಕೊಡಬೇಕು ಮಾಡಿಕೊಂಡು ಈ ದಿನ ಬಯಸ್ತಾ ಇದ್ದೇನೆ.
ಅವನು ಮಾಡುವಂತ ಒಳ್ಳೆ ಕಾರ್ಯಗಳಿಂದ ಅವನು ಶ್ರೇಷ್ಠ ವ್ಯಕ್ತಿ. ನೋಡಿ, ಸಾಮಾನ್ಯವಾಗಿ ಯಾವುದೇ ಮನುಷ್ಯ ನಡೆದಾಡಿದ್ರೆ ಆ ಜಾಗದಲ್ಲಿ ಯಾವುದೇ ಹಸಿರು ಚಿಗುರೋದಿಲ್ಲ, ಬರಡಾಗ್ಬಿಡ್ತದೆ. ಯಾವುದೇ ಜಾಗದಲ್ಲಿ ಅವನು ಹಸಿರು ಜಾಗಕ್ಕೆ ಅವನು ಬಿಟ್ರೆ ಅವನು ಎಲ್ಲೆಲ್ಲೆಲ್ಲ ನಡೆದಾಡ್ತಾನೋ ಅಲ್ಲೆಲ್ಲ ಬರಡು ಭೂಮಿ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಆದ್ರೆ ಒಬ್ಬ ವ್ಯಕ್ತಿ ಇದ್ದಾನೆ, ಯಾವುದೇ ಬರಡು ಭೂಮಿಗೆ ಕರ್ಕೊಂಡೋಗ್ಬಿಡಿ, ಅದನ್ನ ಹಸಿರು ಮಾಡ್ಬಿಡ್ತಾನೆ. ಅವನು ಯಾರು ಅಂದ್ರೆ ಆ ರೈತ ಮಾತ್ರ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹೊರನುಡಿಯ ದೀಪ, ನಾಡ ದೀಪ, ಹಚ್ಚೆತ್ತಿಗೋರುವ ದೀಪ, ಹಚ್ಚೇವು ಕನ್ನಡ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ. ಪ್ರಭು ಕೆಂಪೇಗೌಡರಿಗೆ.
ಜನಪರವಾದಂತ ಕೃಷಿ ಅಧಿಕಾರಿಯಾಗಿ ಅವರು ಕೆಲಸ ಮಾಡಿದಂತ ಚನ್ನಪಟ್ಟಣ ಜೋರಾದ ಚಪ್ಪಾಳೆ ಬರಲಿ. ನಮ್ಮ ಜಿಲ್ಲೆಯವರು ಕನ್ನಡ ಮಾಧ್ಯಮದಲ್ಲಿ ಓದಿದಂತ ಒಬ್ಬ ವಿದ್ಯಾರ್ಥಿ
ಅಂತ ನಾವು ಆಶಿಸ್ತಾ ಅವರಿಗೆ ಒಂದು ಸನ್ಮಾನವನ್ನ
ಕೃಷಿಕ ಬಂಧುವರು ಅವರಿಗೆ ಸಂಘ ಸನ್ಮಾನ ಮಾಡ್ಲಿಕ್ಕೆ ಮತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ಸುಮಾರು ಒಂದು 50-60 ವರ್ಷಗಳ ಕಾಲ ಅವರ ಆರೋಗ್ಯ ಹೀಗೆ ಇರಲಿ.
ಇವಾಗ ಸ್ವಲ್ಪ ಚೆನ್ನಾಗಿದೆ. ಸ್ವಲ್ಪ ಹಣಕಾಸಿನ ವ್ಯವಸ್ಥೆ ಇರೋರು ಮಂಗ್ಳೂರು ಕಳಿಸ್ಬೋದು, ಮೈಸೂರು ಕಳಿಸ್ಬೋದು. ಮಿಕ್ಕವರೆಲ್ಲ ಇಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಅವ್ರಿಗೆಲ್ಲ ಎಷ್ಟೋ ಜ್ಞಾನ.
ಗೌಡರ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಅಂಗವಾಗಿ 155ನೇ 515ನೇ ಜಯಂತ್ಯೋತ್ಸವ ಅಂಗವಾಗಿ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜ ಕೊಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇದಕ್ಕೂ ಮುಂಚೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟುವಾಗ ಒಂದು ದೂರದೃಷ್ಟಿ ಆಲೋಚನೆ ಇಟ್ಕೊಂಡು ನಾಲ್ಕು ಭಾಗಗಳಲ್ಲಿ ಕೆರೆಗಳನ್ನ ಕಟ್ಟಿದರು. ಸರಿಸುಮಾರು 347 ದೊಡ್ಡ ಕೆರೆಗಳನ್ನ ಕಟ್ಟಂತ ಮಹಾನುಭಾವರವರು. ಅದೇ ರೀತಿ 1200 ಚಿಕ್ಕ ಕೆರೆಗಳನ್ನ ಕಟ್ಟಂತ ಮಹಾನುಭಾವರು. ಯಾಕೆಂದ್ರೆ ಅವರ ದೂರದೃಷ್ಟಿ ಹೆಂಗಿತ್ತಂದ್ರೆ, ಮುಂದೆ ಬೆಂಗಳೂರು ಬೆಳೆದಂತೆಲ್ಲ ನೀರಿಗೆ ಹಾಹಾಕಾರ ಆಗುತ್ತೆ, ರೈತರಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಕೆರೆಗಳನ್ನ ಕಟ್ಟಿದ್ರು. ಅದೇ ರೀತಿ ಬರೀ ಕೆರೆಗಳನ್ನ ಕಟ್ಟಲಿಲ್ಲ, ಅವರು ಎಲ್ಲಾ ಜಾತಿಯವರು ಬಂದು ಬೆಂಗಳೂರು ನೆಲೆಸುವಂತ ಆಗ್ಬೇಕು ಅಂತೇಳಿ ಸುಮಾರು 15ರಿಂದ 19 ಪೇಟೆಗಳು ಕಟ್ಟೋದು. ಚಿಕ್ಕಪೇಟೆ, ದೊಡ್ಡಪೇಟೆ, ತಿಗಳೂರು ಪೇಟೆ, ಕುರುಬೂರು ಪೇಟೆ ಅಂತ ಸುಮಾರು ಪೇಟೆ ಎಲ್ಲಾ ಜಾತಿಯ ಜನಾಂಗದವರು ಅಲ್ಲಿ ಬಂದು ನೆಲೆಸುವಂತ ಆಗ್ಬೇಕು ಅಂತೇಳಿ ಒಂದು ದೂರದೃಷ್ಟಿಯ ಒಂದು ಯೋಚನೆ ಇಟ್ಕೊಂಡು ಬೆಂಗಳೂರನ್ನ ಕಟ್ಟಿದ್ರು. ಅದೇ ರೀತಿ ನಮ್ಮ ರೈತರು ಕೂಡ ಮುಂದೆ ನಿಮಗೆ ಗೊತ್ತು, ನಮ್ಮ ಪರಿಸ್ಥಿತಿ ವಿಕೋಪಕ್ಕೆ ತುತ್ತಾಗ್ತಾ ಇದೀವಿ. ಹಾಗಾಗಿ ನಮ್ಮ ನಮ್ಮ ಊರುಗಳಲ್ಲಿ ಕೆರೆ ಕಟ್ಟೆಗಳನ್ನ ಉಳಿಸ್ಕೋಬೇಕು. ನಾವು ಕೆರೆ ಕಟ್ಟೆಗಳನ್ನ ಉಳಿಸ್ಕೊಳ್ಳೋದ್ರಿಂದ ನಾವು ನಮ್ಮ ಕೃಷಿ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಉತ್ತಮವಾಗಿ ಮಳೆ ಬೆಳೆ ಆಗ್ತಾ ಇದೆ. ಉತ್ತಮ ಗುಣಮಟ್ಟದ ಬೀಜಗಳನ್ನ ನಮ್ಮ ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕೊಡ್ತಾ ಇದ್ದಾರೆ. ಅದರಿಂದ ತಾವು ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಉತ್ತಮ ಇಳುವರಿಯನ್ನ ಪಡಿತಕ್ಕಂತ ಬೇಸಾಯಗಳನ್ನ ಮಾಡಬಹುದು. ಅದೇ ರೀತಿ ಶೇಖರಣ್ಣವ್ರು ಹೇಳಿದ್ರು, ಒಂದು ಹೊಸ ಯೋಜನೆ RAPCMS ಇಂದ ಒಂದು ಹೊಸ ಯೋಜನೆಯನ್ನ ಮಾಡ್ತಾ ಇದ್ದೀವಿ ಅಂತ. ಅವ್ರಿಗೊಂದು ಕೋರಿಕೆ, ಒಂದು ಕೋಲ್ಡ್ ಸ್ಟೋರೇಜ್ ಮಾಡುವಂತ ಒಂದು ಅವಕಾಶ ಸಿಕ್ಕಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ರೈತರು ಅತಿ ಹೆಚ್ಚು ವಿವಿಧ ಬೆಳೆಗಳನ್ನ ಬೆಳೆಯುವ ಮುಖಾಂತರ ತಾವು ಸ್ವಾವಲಂಬಿಗಳಾಗಿ ಬೆಳಿಬೇಕು ಅಂತ ಹೇಳ್ತಾ ಈ ವೇದಿಕೆಗೆ ಕರೆದು ನನ್ನ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸಂಘದ ಸದಸ್ಯರುಗಳಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನನ್ನು ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಂತ್ಕೋಬೇಕು, ಹಂಗಾದ್ರೆ ರೈತ ಒಂದು ಮುಂದುವರಿಲಿಕ್ಕೆ ಸಾಧ್ಯ ಅಂತ ತುಂಬಾ ಚೆನ್ನಾಗಿ ಹೇಳಿದ್ರು. ಆದ್ರೆ ನಾನೇನ್ ಹೇಳ್ತೀನಿ ಅಂತಂದ್ರೆ, ರೈತನೇ ಕೂಡ, ರೈತ ಎಲ್ಲರಿಗೂ ಎಲ್ಲಾ ವಿಧವಾದ ಜನಕ್ಕೂ ಕೂಡ ರೈತನೇ ಸಪೋರ್ಟ್ ಆಗಿರುವಂತ ವ್ಯಕ್ತಿ. ಯಾಕೆಂದ್ರೆ ಅವನು ಬೆಳೆದ್ ಕೊಟ್ಟಂತ ಬೆಳೆಯಿಂದ ಆಹಾರನ ತಿನ್ನುವಂತವ್ರು ಎಲ್ಲಾ ವಿಧದ ಜನಾಂಗನೂ ಕೂಡ ಅವರೇನೆ. ಆದ್ರೆ ಸಮಸ್ಯೆ ಏನಂತಂದ್ರೆ, ಒಂದು ನಾವು ಈಗ ಒಂದು ವ್ಯಾಪಾರ ಮಾಡಕ್ ಹೋಗ್ತೀವಿ ಏನೋ ಒಂದು ವಸ್ತುನ, ಅಲ್ಲಿ ಯಾರು ವ್ಯಾಪಾರಸ್ಥ ಏನ್ ರೇಟ್ ಹೇಳ್ತಾನೋ ಆ ರೇಟನ್ನ ನಾವು ಕೊಟ್ಕೊಂಡ್ಕೊಳ್ತೀವಿ. ಒಂದು ಪದಾರ್ಥ ಅಲ್ಲ, ಎಷ್ಟು ಪದಾರ್ಥ ಆಗ್ಬೋದು ಅಷ್ಟು ಪದಾರ್ಥನೂ ವ್ಯಾಪಾರಸ್ಥ ಹೇಳುವಂತ ರೇಟ್ನೇ ನಾವು ಕೊಡ್ತಾಗತ್ತೀವಿ. ಆದ್ರೆ ಒಂದೇ ಒಂದು ಅಂತಂದ್ರೆ ನಾವು ರೈತ ನಾವು ಬೆಳೆಯುವಂತ ಬೆಳೆನ ಮಧ್ಯವರ್ತಿ ಯಾರು ಅವ್ನು ತಗೋತಾನೋ ಅವ್ನ್ ಏನ್ ಹೇಳ್ತಾನೋ ಆ ರೇಟ್ಗೆ ನಾವು ಕೊಡ್ಬೇಕಾದಂತ ಸಂದರ್ಭ ಇದು ತುಂಬಾ ಕ್ಲಿಷ್ಟಕರವಾದಂತ ವಿಚಾರ. ಇದು ತಪ್ಪಬೇಕಿದು. ಯಾರು ರೈತ ಅವನ್ ಬೆಳೆದ ಬೆಳೆನ ಅವನೇ ರೇಟ್ ಫಿಕ್ಸ್ ಮಾಡ್ಬೇಕು. ಆ ತರ ಕಾಲ ಬರ್ಬೇಕು. ಕಾಲ ಬರ್ಬೇಕು ಅಂತಂದ್ರೆ ಅದು ಕಾಲ ಏನ್ ಬರ್ಬೇಕು ಅಂತಂದ್ರೆ ನಾವು ಒಂದ್ ಸ್ವಲ್ಪ ತಾಳ್ಮೆಯಿಂದ ಕಾಯುವಂತದ್ದಾಗ್ಬೇಕು. ಏನಂದ್ರೆ ಮೊದ್ಲೆಲ್ಲ ನಾವು ಭತ್ತನ ಏನ್ ಮಾಡ್ತಿದ್ದೋ, ಕಣಜ ಇತ್ತು, ಕಣದಲ್ಲಿ ಬೆಳಗ್ಗೆ ಕಣದಲ್ಲಿ ಮಡಿಕತ್ತಿದ್ದೋ, ರೇಟ್ ನಾವು ಇಷ್ಟು ರೇಟ್ ಬಂದಾಗ ನಾವು ಕೊಡಮ ಅಂತಿದ್ದೋ. ಈಗ ಏನಾಗಿದೆ ಅಂದ್ರೆ ಎಲ್ಲ ಕಣಜೆಲ್ಲ ಕಿತ್ತಾಕ್ಬಿಟ್ಟು ಜಾಸ್ತಿ ನಾವು ಅಣ್ಣ ತಮ್ಮದಿರ್ ಜಾಸ್ತಿ ಅದೋ ಕಣಜೆಲ್ಲ ಕಿತ್ತಾಕ್ಬಿಟ್ಟು ರೂಮ್ ಮಾಡ್ಕೊಬಿಟ್ಟಿವಿ. ಕಣಜನೇ ಇಲ್ಲ ಈಗ, ಚೀಲನೇ ಇಲ್ಲ ನಮ್ಮ ಹತ್ರ, ಚೀಲನೇ ಇಟ್ಕೊಂಡಿಲ್ಲ ನಾವು. ಅವನ ಹತ್ರ ಯಾರ ಹತ್ರ ಯಾರು ಭತ್ತ ಮಾರಾಟ ತಗೋತಾನಲ್ಲ ಅವನ ಹತ್ರ ಚೀಲ ಇಸ್ಕೊಂಡ್ಬಂದು ತುಂಬಿಡುತ್ತೆ, ಭತ್ತನ ಮಾರ್ತಾವೆ, ಕಳೆದಲೇ ಮಾರ್ಬಿಡ್ತಾವೆ. ದಯವಿಟ್ಟು ಇದು ತಪ್ಪು. ಏನಂದ್ರೆ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ನಮ್ಮ ಇದೇನು ಹಣಕಾಸಿನ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಖರ್ಚನ್ನ ಕಲ್ತ್ಕೊಂಡು ಇದು ಮೌಲ್ಯವರ್ಧನೆ ಮಾಡ್ಬೇಕು. ಈಗ ಒಂದ್ ಸ್ವಲ್ಪ ಕಲ್ತ್ಕೊಂಡಿದ್ದಾರೆ. ಈಗ ಭತ್ತ ಮಾರಬೇಕು, ಭತ್ತ ಮಾರುವಂತ ಸಂದರ್ಭ ಭತ್ತನ ಮಾರಬಾರ್ದು, ಭತ್ತನ ಸ್ಟಾಕ್ ಮಾಡಿ ಅಕ್ಕಿ ಮಾಡಿ ಮಾರುವಂತದ್ದ ನಾವು ಮಾಡುವಂತದ್ನ ಕಲ್ತ್ಕೋಬೇಕು. ದಯವಿಟ್ಟು ಅಕ್ಕಿ ಮಾಡಿ ಈಗ ಬ್ಯಾಗ್ 25 ಕೆಜಿ ಬ್ಯಾಗ್ ಮಾಡ್ತಾ ಇದಾರೆ, ಅದನ್ನ ನಾವು ನೇರವಾಗಿ ಗ್ರಾಹಕರಿಗೆ ತಲುಪಿಸ್ಬೇಕು. ಯಾಕೆಂದ್ರೆ ನಾವು ಮಾರೋದು ಭತ್ತನ ಮಧ್ಯವರ್ತಿಗಳು ಮಾರ್ತೀವಿ, ಅವ್ನ್ ಲಾಭ ಮಾಡ್ಕೊತಾನೆ. ನಾವು ಅಕ್ಕಿ ಮಾಡಿ ಅದನ್ನ ನೇರವಾಗಿ ಯಾರು ಗ್ರಾಹಕರು ಸಿಗ್ತಾರೋ ಅವ್ರನ್ನ ಹಿಡಿದು ನಾವು ಆಗ ಅವ್ರು ಸಿಕ್ತಂತ ಸಂದರ್ಭದಲ್ಲಿ ಭತ್ತನ ಕುಡಿಸುವಂತದ್ದು ಮಾರುವಂತದ್ನ ಮಾಡಿದ್ರೆ ತುಂಬಾ ಅನುಕೂಲ ಆಯ್ತದೆ. ಅದೇ ತರ ಈಗ ನಾವು ಕಬ್ಬನ್ನ ಬೆಳಿತೀವಿ, ಕಬ್ಬನ್ನ ಏನ್ ಮಾಡ್ತೀವಿ, ಕಬ್ಬನ್ನ ಎಲ್ಲಾನು ಒಂದೇ ನಾನು ಸಾಮಾನ್ಯವಾಗಿ ಏನ್ ಯಾವ ರೈತರಿಗೆ ಹೇಳ್ತಾ ಇದ್ದೀನಿ ಅಂದ್ರೆ ಜಾಸ್ತಿ ಎಕರೆ ಇರುವಂತ ರೈತರಿಗೆ ಹೇಳ್ತಾ ಇಲ್ಲ. ಯಾಕೆಂದ್ರೆ ಅವರು ಮಾರುವಂತದ್ದು ಅವರು ಇದು ಮಾಡುವಂತದ್ದು ಸಹಜ. ಬಟ್ ಕಮ್ಮಿ ರೈತರು ಹಿಡುವಳಿದಾರರು ಇರ್ತಾರಲ್ಲ, ಅವರು ಅಟ್ಲೀಸ್ಟ್ ಕಬ್ಬನ್ನ ಬೆಳೆದಂತ ಸಂದರ್ಭದಲ್ಲಿ ಕಬ್ಬನ್ನ ಬೆಲ್ಲ ಮಾಡುವಂತದ್ದು, ಬೆಲ್ಲನ ಅಕ್ಕಿ ಮಾಡೋ ಮಾರಾಟ ಮಾಡುವಂತದ್ದು, ಇದೆಲ್ಲ ಇದು ಟೆಕ್ನಿಕ್ ಮಾರ್ಕೆಟ್ ಮಾಡುವಂತದ್ದ ಯಾರು ತರಬೇತಿ ಕೊಡ್ತಾರೆ, ಕೃಷಿ ಇಲಾಖೆಯವರು ಎಲ್ಲ ಕೊಡ್ತಾ ಇದಾರೆ. ಅದೇ ಕಾನ್ಸೆಪ್ಟ್ ನ ನಾವು ಈಗ ರೈತ ನಮ್ಮ RAPCMS ಅವರು ಒಂದು ಕಾನ್ಸೆಪ್ಟ್ ಮಾಡ್ತಾ ಇದೀವಿ. ಕೇಂದ್ರ ಸರ್ಕಾರದ ಯೋಜನೆಯಿಂದ 20 ಕೋಟಿ ವೆಚ್ಚದಲ್ಲಿ ನಮ್ಮ ಇದು RAPCMS ಆವರಣ ಇದಿದೆ ಅಲ್ಲಿ ಇದ್ರ ತರ ಮಾಂಡವ್ಯ ಕಾಲೇಜ್ ಹತ್ರ ಅಲ್ಲಿ ಒಂದ್ 2 ಎಕರೆ ಕೇಳಿದ್ದಾರೆ ಅವರು ಸೆಂಟ್ರಲ್ ಗವರ್ಮೆಂಟ್ನವರು. ಅಲ್ಲಿ ಏನ್ ಮಾಡೋದು ಅಂತಂದ್ರೆ ಎಲ್ಲಾ ತರದ್ದು ಒಂದು ಕಾಂಪ್ಲೆಕ್ಸ್ ತರ ಮಾಡೋದು. ಇಂಡಸ್ಟ್ರಿಯಲ್ ಏರಿಯಾ ಇದೆಯಲ್ಲ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅವರು ಇಂಡಸ್ಟ್ರಿಯಲ್ ಮಾಡುವಂತವನು ಒಬ್ಬ ಏನೋ ಆಟೋಮೊಬೈಲ್ ಮಾಡ್ತಾನೆ, ಇನ್ನೊಬ್ಬ ಟೀಲರ್ ಮಾಡ್ತಾನೆ, ಒಬ್ಬ ಟ್ರಾಕ್ಟರ್ ಮಾಡ್ತಾನೆ, ಇನ್ನೊಬ್ಬ ಸ್ಕೂಟರ್ ಮಾಡ್ತಾನೆ. ಆ ತರನೇ ನಮ್ಮಲ್ಲಿ ರೈತರು ಕೊಡುವಂತ ಒಂದು ಕಾಂಪ್ಲೆಕ್ಸ್ ಮಾಡ್ಬೇಕು ಅಂತ ಒಂದು ಯೋಜನೆ ಹಾಕೊಂಡಿದ್ದೀವಿ. 20 ಕೋಟಿ ವೆಚ್ಚದಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣ ಅನುದಾನ ಕೊಡ್ತಾ ಇದೆ. ಅದನ್ನ ಮಾಡಿದಾಗ ಇದೇ ತರ ಕಾಂಪ್ಲೆಕ್ಸ್ ಏನು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಏನು ಕಾಂಪ್ಲೆಕ್ಸ್ ಇದೆಯೋ ಅದೇ ತರ ಕಾಂಪ್ಲೆಕ್ಸ್ ಮಾಡುವಂತದ್ದು, ಅಲ್ಲಿ ರೈತರಿಗೆ ತರಬೇತಿ ಕೊಡುವಂತದ್ದು. ಈಗ ರೈತ ಒಬ್ಬ ಅವನು ಈಗ ಬೆಲ್ಲ ಮಾಡ್ತಾನೆ, ಬೆಲ್ಲ ಮಾಡ್ಬಿಟ್ಟು ಬೆಲ್ಲದಿಂದಾನೇ ಇನ್ನೂ ಮೌಲ್ಯವರ್ಧನೆ ಮಾಡುವಂತದ್ದು, ಏನು ಮಿಠಾಯಿ ಮಾಡುವಂತದ್ದು, ಇನ್ನು ಅದಕ್ಕೆಲ್ಲ ತರಬೇತಿನ ಸರ್ಕಾರನೇ ಕೊಡ್ತದೆ. ಅದಕ್ಕೆ ಮಿಷಿನರಿನೂ ಕೂಡ ಒಂದು ನಾವು ಮಾಡಿರ್ತೀವಲ್ಲ ಒಂದು ಈ ಸೆಟ್ಗಳು, ಆ ಸೆಟ್ಗಳಲ್ಲಿ ಮಿಷಿನರಿನೂ ಹಾಕೊಡ್ತಾರೆ, ಅದಕ್ಕೆ ಸಾಲ ಸೌಲಭ್ಯನೂ ಒದಗಿಸ್ಕೊಡ್ತಾರೆ. ಏನು ಸರ್ಕಾರದ ಉದ್ದೇಶ ಅಂತಂದ್ರೆ ಮೌಲ್ಯವರ್ಧನೆ ಮಾಡಬೇಕು, ಮೌಲ್ಯವರ್ಧನೆ ಮಾಡಿದಂತ ಇದು ನೇರವಾಗಿ ರೈತನಿಗೆ ಸೇರ್ಬೇಕು ಅನ್ನೋದು ಒಂದು ಉದ್ದೇಶ. ಆ ತರ ಇದೊಂದು ಯೋಜನೆ ಇದೆ. ಈ ಯೋಜನೆಯನ್ನ ಮಾಡ್ಲಿಕ್ಕೆ ನಾವು ಕೂಡ ತುಂಬಾ ಉತ್ಸುಕರಾಗಿದ್ದೀವಿ. ಎಲ್ಲ ನಮಗೆ ಕೃಷಿ ಇಲಾಖೆಯವರೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಅದನ್ನ ಮಾಡಿದಂತ ಸಂದರ್ಭದಲ್ಲಿ ಸುಮಾರು ಇದನ್ನ ಎಲ್ಲೂ ಮಾಡಿಲ್ಲ ಈ ಕಡೆ. ಇದು ಮಾಡಿದಂತ ಸಂದರ್ಭದಲ್ಲಿ ಇದನ್ನ ತಮ್ಮ ಜಿಲ್ಲೆ ಲೆವೆಲ್ ಮಾಡುವಂತದ್ದು, ನೆಕ್ಸ್ಟ್ ತಾಲೂಕ್ ಲೆವೆಲ್ ಮಾಡುವಂತದ್ದು ತುಂಬಾ ರೈತರಿಗೆ ಅನುಕೂಲ ಆಯ್ತದೆ. ಈ ತರ ಯೋಜನೆಗಳನ್ನ ತಾವೆಲ್ಲ ಬಳಸ್ಕೋಬೇಕು. ತಾವೆಲ್ಲ ರೈತರಿದ್ದೀರಿ. ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ, ನಾವು ಮೊದಲೇ ಬಿತ್ತನೆ ಬೀಜ ಅಂತಂದ್ರೆ ಈಗ ನೋಡಿ ಮಂಜುನಾಥ ಅಂಗಡಿ ಹತ್ರ ಸುಮಾರು ಕ್ಯೂ ನಿಲ್ಸ್ತವೆ. ಅವರು ಗಲಾಟೆ ಐತೆ ಅಂದ್ಬಿಟ್ಟು ಪೊಲೀಸ್ ಕರ್ಸ್ಬಿಡುತ್ತೆ, ಕ್ಯೂ ನಿಲ್ಸಿ ಬಿತ್ತನೆ ಭತ್ತ ಕೊಡುವಂತ ವ್ಯವಸ್ಥೆ ಇದೆ. ದಯವಿಟ್ಟು ನಾವು ಮೊದ್ಲು ಏನ್ ಮಾಡ್ತಿದ್ವು ಅಂದ್ರೆ ಭತ್ತನ ಬೆಳೆದಂತ ಸಂದರ್ಭದಲ್ಲಿ ಒಂದು ಪಾತಿನಲ್ಲಿ ಗಂಡು ಭತ್ತ ಎಲ್ಲಾನು ಕೂದಿ ಮತ್ತೆ ಬೆರಕೆ ಭತ್ತ ಎಲ್ಲ ಕೂದಿ ಇಡಿ ಸಪರೇಟ್ ಮಾಡಿ ಅದನ್ನ ಸಪರೇಟ್ ಕೂದಿ ಬಿತ್ತನೆ ಭತ್ತನ ಎತ್ ಮಾಡ್ತಿದ್ದೋ. ಒಂದು ಮೊದಲೆಲ್ಲ ಅಳಗೆಗಳಿದ್ದೋ, ಅಳಗೆಗಳಿಗೆ ಗುಡಾಣಗಳಿಗೆ ತುಂಬ ಮಾಡ್ತಿದ್ವು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.